Hello everyone, welcome back to my channel. ಹೆಣ್ಣು ಮಕ್ಕಳಿಗೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ತುಂಬ ಸಂಭ್ರಮ ಸಡಗರ. ತಿಂಗಳುಗಳ ಮುಂಚೆನೇ ಎಲ್ಲ ರೆಡಿ ಮಾಡ್ಕೊತಾ ಇರ್ತಾರೆ. ಮನೆ ಕ್ಲೀನಿಂಗ್ ಆಗಿರ್ಬೋದು, ಹಬ್ಬಕ್ಕೆ ಸಂಬಂಧಪಟ್ಟಂಗೆ ಶಾಪಿಂಗ್ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಸಿದ್ಧತೆ ಮಾಡಿಕೊಂಡು ಸಂಭ್ರಮದಿಂದ ಆಚರಣೆ ಮಾಡುವಂಥ ಹಬ್ಬ ಈ ವರಮಹಾಲಕ್ಷ್ಮಿ ಹಬ್ಬ. ಕೆಲವೊಬ್ಬರು ಈ ಹಬ್ಬನ ಆಚರಣೆ ಮಾಡಬಾರ್ದು, ಆಚರಣೆ ಮಾಡಿದ್ರೆ ದೋಷಕ್ಕೆ ಗುರಿಯಾಗ್ತೀರಾ, ಹಬ್ಬನ ಮಾಡದೇ ಇರೋದೇ ಒಳ್ಳೇದಲ್ವಾ. ಈ ವರ್ಷ ಮಾಡೋಕ್ಕಾಗಿಲ್ಲ ಅಂದರೂ ನೆಕ್ಸ್ಟ್ ವರ್ಷ ಹಬ್ಬನ ಆಚರಣೆ ಮಾಡ್ಬೋದು. ಹಾಗಾದರೆ ಈ ವಿಡಿಯೋದಲ್ಲಿ ಯಾರೆಲ್ಲ ಹಬ್ಬನ ಆಚರಣೆ ಮಾಡಬಾರ್ದು ಅಂತ ತಿಳಿಸ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ನನ್ನ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬವನ್ನು ಎಲ್ಲರೂ ಕೂಡ ಆಚರಣೆ ಮಾಡ್ಬೋದು. ಪದ್ಧತಿ ಇರೋರು ಆಚರಣೆ ಮಾಡ್ಬೋದು, ಪದ್ಧತಿ ಇಲ್ದಿರೋರು ಸಹ ಆಚರಣೆ ಮಾಡ್ಬೋದು. ಆದರೆ ಕೆಲವರು ಈ ಹಬ್ಬನ ಮಾಡಬಾರ್ದು. ಲಕ್ಷ್ಮೀ ದೇವಿ ತುಂಬ ಚಂಚಲೆ, ತುಂಬ ಮಡಿ ಮತ್ತು ಶ್ರದ್ಧಾ ಭಕ್ತಿಯಿಂದ ವ್ರತಾಚರಣೆ ಮಾಡಿದ್ರೆ ಮಹಾಲಕ್ಷ್ಮೀ ದೇವಿಯು ಸದಾ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ, ನಮ್ಮ ಮನೆ ಕೂಡ ಅಭಿವೃದ್ಧಿ ಹೊಂದುತ್ತೆ. ಯಾರು ಈ ಹಬ್ಬನ ಆಚರಣೆ ಮಾಡಬಾರ್ದು ಅನ್ನೋದಾದರೆ, ಮೊದಲನೇದಾಗಿ ಹೆಣ್ಮಕ್ಳು ಈ ಹಬ್ಬನ ತುಂಬ ಸಡಗರದಿಂದ ಸಂಭ್ರಮದಿಂದ ಆಚರಣೆ ಮಾಡೋದ್ರಿಂದ ಹೆಣ್ಣು ಮಕ್ಕಳ ಮುಟ್ಟಿನ ಸಮಯದಲ್ಲಿ ಈ ಹಬ್ಬನ ಆಚರಣೆ ಮಾಡಕ್ಕೆ ಹೋಗ್ಬಾರ್ದು. ಹಬ್ಬಕ್ಕೆ ಮುಂಚೆ ನಿಮ್ಮ ಪೀರಿಯಡ್ಸ್ ಡೇಟು ಎರಡು ದಿನ, ಮೂರು ದಿನ, ಐದು ದಿನ ಇರುವಾಗಲೇ ಹಬ್ಬ ಇರುತ್ತೆ ಅಂದರೆ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಮನೆ ಕೆಲಸ ಹಾಗೆ ಶಾಪಿಂಗು ಜಾಸ್ತಿ ಓಡಾಡಿರ್ತೀವಿ, ಟೆನ್ಷನ್ ಇರುತ್ತೆ. ಹಬ್ಬದ ದಿವಸ ನಾವು ಬೇಗನೆ ಆಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ನಾವು ನೋಡ್ಕೊಬೇಕು, ಡೇಟೆಲ್ಲ ಮುಗ್ದಿದ್ರೆ ಆರಾಮಾಗಿ ಹಬ್ಬ ಮಾಡ್ಬೋದು. ಏನಾದರೂ ನಿಮ್ಮ ಡೇಟ್ ಸಮಯ ಇದ್ದರೆ ಆ ಟೈಮಲ್ಲಿ ಹಬ್ಬನ ಮಾಡಬಾರ್ದು. ಶ್ರಾವಣ ಮಾಸದ ಶುಕ್ರವಾರಗಳಲ್ಲಿ, ಉಳಿದ ಶುಕ್ರವಾರಗಳಲ್ಲಿ ಹಬ್ಬನ ಆಚರಣೆ ಮಾಡ್ಬೋದು. ಈ ವಾರ ಮಾಡೋದಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ನೆಕ್ಸ್ಟ್ ವಾರ ಮಾಡ್ಬೋದು. ಆದರೆ ಈ ಥರ ಅಂಟು ಮುಂಟು ಎಲ್ಲ ಮನೇಲಿ ಇಟ್ಕೊಂಡು ಹಬ್ಬನ ಆಚರಣೆ ಮಾಡಬಾರ್ದು. ಇನ್ನು ಕೆಲವರು ಪೀರಿಯಡ್ಸ್ ಆಗಿ ಬ್ಲೀಡಿಂಗ್ ಆಗ್ತಿದ್ರು ಎರಡನೇ ದಿನ ಮೂರನೇ ದಿನಕ್ಕೆ ಗಂಜಲ ಅರ್ಶಿನದ ನೀರೆಲ್ಲ ಹಾಕ್ಕೊಂಡು ಸ್ನಾನ ಮಾಡ್ಬೋದಾ ಅಂತ ಕೇಳ್ತಾರೆ. ಆದರೆ ಮಾಡಬಾರ್ದು. ಬ್ಲೀಡಿಂಗ್ ಸ್ಟಾಪ್ ಆಗಿ ಏಳು ದಿನದ ನಂತರ ಅಥವಾ ಒಂಬತ್ತು ದಿನದ ನಂತರ ಬ್ಲೀಡಿಂಗ್ ಸ್ಟಾಪ್ ಕಂಪ್ಲೀಟಾಗಿ ಸ್ಟಾಪ್ ಆಗೋವರೆಗೂ ನಾವು ಹಬ್ಬನ ಆಚರಣೆ ಮಾಡಬಾರ್ದು. ಈ ವಾರ ಮಾಡೋಕ್ಕಾಗಿಲ್ಲ ಅಂದರೂ ಚಿಂತೆ ಇಲ್ಲ. ಈ ಥರ ಮಾಡಿ ದೋಷಕ್ಕೆ ಗುರಿ ಆಗೋಕ್ಕಿಂತ ಈ ವಾರ ಸ್ಕಿಪ್ ಮಾಡಿ ನೆಕ್ಸ್ಟ್ ವಾರ ಹಬ್ಬನ ಆಚರಣೆ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ನೆಕ್ಸ್ಟು ಎರಡನೇದಾಗಿ ಯಾರು ಹಬ್ಬ ಮಾಡಬಾರ್ದು ಅಂದರೆ ಬೇರೆ ರೀತಿ ಸೂತಕ ಇರುತ್ತಲ್ಲ, ಅಂದರೆ ಮನೇಲಿ ಯಾರಾದರೂ ತೀರೋಗಿದ್ರೆ ದಯವಿಟ್ಟು ಹಬ್ಬನ ಮಾಡೋಕ್ಕೆ ಹೋಗಬೇಡಿ. ಈ ವರ್ಷ ಇಲ್ಲ ಅಂದರೆ ನೆಕ್ಸ್ಟ್ ವರ್ಷ ಹಬ್ಬನ ಮಾಡ್ಬೋದು ಅಲ್ವಾ. ಆದರೆ ನಾವು ಈ ವರ್ಷನೇ ಹಬ್ಬ ಮಾಡಬೇಕು ಅನ್ನೋ ಹಟ್ಟಕ್ಕೆ ಬಿದ್ದು ಹಬ್ಬ ಮಾಡೋದ್ರಿಂದ ನಮಗೆ ದೋಷಗಳು ಹೆಚ್ಚಾಗುತ್ತೆ, ಮನೇಲಿ ಕಷ್ಟಗಳು ಹೆಚ್ಚಾಗುತ್ತೆ, ದುಡ್ಡು ಕಾಸಿನ ಸಮಸ್ಯೆಗಳು ಕೂಡ ಹೆಚ್ಚಾಗುತ್ತೆ. ಆದ್ದರಿಂದ ಈ ವರ್ಷ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ನೆಕ್ಸ್ಟ್ ವರ್ಷ ಮಾಡ್ಬೋದು. ಮನೇಲಿ ಯಾರಾದರೂ ಹತ್ರ ಸಂಬಂಧಿಗಳು, ಅತ್ತೆ ಮಾವ, ಅಮ್ಮ ಅಪ್ಪ, ಅಕ್ಕ ತಮ್ಮ, ದೊಡ್ಡಪ್ಪ ಚಿಕ್ಕಪ್ಪ ಈ ಥರ ಹತ್ರದ ಸಂಬಂಧಿಗಳು ತೀರೋದ್ರೆ ನಾವು ಒಂದು ವರ್ಷದವರೆಗೂ ಯಾವುದೇ ರೀತಿ ಹಬ್ಬನ ಆಚರಣೆ ಮಾಡೋ ಹಾಗಿಲ್ಲ. ಅದೇ ರೀತಿ ನಾವು ಪಾಲಿಸ್ಬೇಕಾಗುತ್ತೆ. ಈ ವರ್ಷ ಹಬ್ಬ ಮಾಡಲಿಲ್ಲ ಅಂದರೂ ನೆಕ್ಸ್ಟ್ ವರ್ಷ ಮಾಡ್ಬೋದು. ಆದರೆ ಸೂತ್ಕ ಇಟ್ಕೊಂಡು ಮನೇಲಿ ಅಂಟು ಮುಂಟು ಇಟ್ಕೊಂಡು ನಾವು ಯಾವುದೇ ಕಾರಣಕ್ಕೂ ಲಕ್ಷ್ಮೀನ ಕೂರಿಸಿ ಹಬ್ಬ ಮಾಡೋದು ಒಳ್ಳೆಯದಲ್ಲ. ಇನ್ನು ನೆಕ್ಸ್ಟು ಮೂರನೇದಾಗಿ ಯಾರು ಹಬ್ಬನ ಮಾಡಬಾರ್ದು ಅಂದರೆ ಯಾರ ಮನೇಲಿ ಮಗು ಈಗ ತಾನೇ ಹುಟ್ಟಿರುತ್ತೆ ಅಂಥವರು ಹಬ್ಬನ ಮಾಡೋ ಹಾಗಿಲ್ಲ. ಶಾಸ್ತ್ರದ ಮೇಲೆ ಇಷ್ಟು ದಿನವರೆಗೂ ಅಂತ ಇರುತ್ತೆ. ಸೂತ್ಕ ತಕ್ಕೊಂಡ ನಂತರ ಹಬ್ಬನ ಆಚರಣೆ ಮಾಡ್ಬೋದು. ಕೆಲವ್ರು ಮೂರು ದಿನಕ್ಕೆ ಸೂತ್ಕ ತಕ್ಕೋತಾರೆ, ಕೆಲವ್ರು ಒಂಬತ್ತು ದಿನಕ್ಕೆ ಸೂತ್ಕ ತಕ್ಕೋತಾರೆ, ಕೆಲವ್ರು ನಲ್ವತ್ತೆಂಟು ದಿನಕ್ಕೆ ಸೂತ್ಕ ತಕ್ಕೋತಾರೆ. ಸೂತ್ಕ ತಕ್ಕೊಂಡಿದ ನಂತರ ನಾವು ಹಬ್ಬನ ಆಚರಣೆ ಮಾಡ್ಬೋದು. ಇನ್ನು ಬಾಣಂತಿಯರು ಈ ಹಬ್ಬನ ಆಚರಣೆ ಮಾಡ್ಬೋದಾ ಅಂತ ಕೇಳ್ತಿರ್ತಾರೆ. ಹಬ್ಬನ ಆಚರಣೆ ಮಾಡ್ಬೋದು, ಆದರೆ ಮೂರು ತಿಂಗಳು ಆಗಿರಬೇಕು. ಮೂರು ತಿಂಗಳು ತುಂಬಿದ ನಂತರ ನಾವು ಲಕ್ಷ್ಮಿ ಕೂರಿಸಿ ಹಬ್ಬನ ಈ ವ್ರತನ ಆಚರಣೆ ಮಾಡ್ಬೋದು. ಇನ್ನು ನೆಕ್ಸ್ಟ್ ನಾಲ್ಕನೇದು ಬಂದು ಮನೇಲಿ ಯಾರಾದರೂ ಹೆಣ್ಮಕ್ಳು ದೊಡ್ಡೋರಾಗಿದ್ದರೆ ಆವಾಗೂ ಕೂಡ ಹಬ್ಬನ ಆಚರಣೆ ಮಾಡಬಾರ್ದು. ಆವಾಗಲೂ ಅಂಟು ಮುಂಟು ಇರುತ್ತೆ ಮನೇಲಿ. ಸೂತ್ಕ ತಕ್ಕೊಂಡಿದ ನಂತರ ನಾವು ಹಬ್ಬನ ಆಚರಣೆ ಮಾಡಬೇಕಾಗತ್ತೆ. ಒಬ್ಬೊಬ್ಬರು ಮನೇಲಿ ಒಂದೊಂದು ರೀತಿ ಶಾಸ್ತ್ರಗಳಿರುತ್ತೆ, ಒಂದೊಂದು ರೀತಿ ಪದ್ಧತಿ ನಡ್ಕೊಂಬಂದಿರ್ತಾರೆ. ಆದರೆ ಕೆಲವರು ಹನ್ನೊಂದು ದಿನಕ್ಕೆ ಈ ಸೂತ್ಕನ ತಕ್ಕೋತಾರೆ, ಕೆಲವರು ಹದಿನಾರು ದಿನಕ್ಕೆ ಸೂತ್ಕ ತಕ್ಕೋತಾರೆ. ಸೂತ್ಕ ತಕ್ಕೊಂಡಿದ ನಂತರ ನಾವು ಹಬ್ಬನ ಆಚರಣೆ ಮಾಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೇಂಟ್ ಹೊಡೆಸಿ, ಹಾಗೆ ದಾಸಪ್ಪನೆಲ್ಲ ಕರೆಸಿ ಮನೆಗೆಲ್ಲ ಗೋಮೂತ್ರ ಮತ್ತು ತೀರ್ಥನೆಲ್ಲ ಪ್ರೋಕ್ಷಣೆ ಮಾಡಿ ನಂತರ ಸೂತ್ಕ ತಕ್ಕೊಂಡು ಹಬ್ಬನ ಆಚರಣೆ ಮಾಡ್ಬೋದು. ಸೂತ್ಕ ತಕ್ಕೊಂಡಿಲ್ಲ ಅಂದರೆ ಹಬ್ಬನ ಆಚರಣೆ ಮಾಡೋಕ್ಕೆ ಹೋಗಬೇಡಿ. ಈ ವರ್ಷ ಇಲ್ದಿರ ನೆಕ್ಸ್ಟ್ ವರ್ಷ ಮಾಡ್ಬೋದು. ನಾನು ಮೊದಲೇ ಹೇಳ್ದಂಗೆ ಲಕ್ಷ್ಮೀ ಚಂಚಲೆ, ತುಂಬ ಮಡಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಬೇಕು. ಆಗ ಮಾತ್ರ ನಮ್ಗೆ ಒಳ್ಳೇದಾಗೋದು. ಈ ಥರ ಸೂತ್ಕಗಳು ಮನೇಲಿ ಇಟ್ಕೊಂಡು ಎಲ್ಲರೂ ಹಬ್ಬ ಮಾಡ್ತಿದ್ದಾರೆ, ನಾವು ಹಬ್ಬ ಮಾಡಬೇಕು ಅನ್ನೋ ಆಸೆ ಮತ್ತು ಹಟ್ಟಕ್ಕೆ ಬಿದ್ದು ನಾವು ಹಬ್ಬ ಆಚರಣೆ ಮಾಡೋದ್ರಿಂದ ನಮ್ಮ ಮನೆಗೆ ಕಷ್ಟಗಳು ಹೆಚ್ಚಾಗೋದು, ಹಾಗೆ ನಮಗೆ ದೋಷಗಳು ಬರುವಂಥದ್ದು. ಆದ್ದರಿಂದ ಈ ಸೂತ್ಕಗಳು, ಇಂಥ ಸೂತ್ಕಗಳು ಇದ್ದಾಗ ದಯವಿಟ್ಟು ಈ ಈ ವರ್ಷ ಹಬ್ಬ ಮಾಡೋದನ್ನ ಬಿಟ್ಬಿಡಿ. ನೆಕ್ಸ್ಟ್ ವರ್ಷ ಹಬ್ಬನ ಆಚರಣೆ ಮಾಡ್ಬೋದು. ಅಥವಾ ಸೂತ್ಕಗಳನ್ನ ತಕ್ಕೊಂಡ ನಂತರ ನಾವು ಮುಂದಿನ ಎರಡು ಶುಕ್ರವಾರಗಳಿರುತ್ತೆ, ಆ ದಿನಗಳಲ್ಲಿ ಹಬ್ಬನ ಆಚರಣೆ ಮಾಡ್ಬೋದು. ಅದನ್ನು ಬಿಟ್ಟು ಸೂತ್ಕೋಡ್ ಸಮಯದಲ್ಲಿ ಹಬ್ಬನ ಆಚರಣೆ ಮಾಡೋಕ್ಕೆ ಹೋಗಬೇಡಿ. ಕಷ್ಟಗಳನ್ನ ನಾವೇ ಮೈ ಮೇಲೆ ಎಳ್ಕೊಂಡಂಗೆ. ದೇವ್ರ ವಿಷಯದಲ್ಲಿ ಹಾಗೆ ನಾವು ಪೂಜೆ ಪುನಸ್ಕಾರ ವಿಷಯದಲ್ಲಿ ಯಾವತ್ತೂ ಆಟಾಡೋಕ್ಕೆ ಹೋಗಬಾರ್ದು. ಅದರಿಂದ ನಮಗೆ ಕಷ್ಟಗಳು ಜಾಸ್ತಿ. ಏನೇನು ಪದ್ಧತಿಗಳು ನಡ್ಕೊಂಬಂದಿರುತ್ತೋ ಆ ಶಾಸ್ತ್ರದ ಪ್ರಕಾರ ನಾವು ಅದೇ ರೀತಿ ನಡ್ಕೊಳ್ಳೋದ್ರಿಂದ ನಮಗೂ ಎಲ್ಲ ರೀತಿಯೂ ಒಳ್ಳೆಯದಾಗುತ್ತೆ. ಆದ್ದರಿಂದ ಹೇಳ್ತಾ ಇದ್ದೀನಿ, ಹೆಣ್ಮಕ್ಳು ಈ ಹಬ್ಬನ ಆಚರಣೆ ಮಾಡೋದ್ರಿಂದ ಇನ್ನೊಂದ್ಸಲಿ ಇಂಪಾರ್ಟೆಂಟಾಗಿ ಹೇಳ್ತಿದ್ದೀನಿ, ಪೀರಿಯಡ್ಸ್ ಟೈಮಲ್ಲಿ ಹಬ್ಬನ ಮಾಡೋದಕ್ಕೆ ಹೋಗ್ಬಾರ್ದು. ನೋಡ್ಕೊಳ್ಳಿ ಡೇಟ್ನೆಲ್ಲ ಎಲ್ಲ ರೀತಿ ರೆಡಿ ಮಾಡಿ. ಪೀರಿಯಡ್ಸ್ ಆದರೆ ಏನು ಮಾಡ್ತೀರಾ, ಅದ್ರಿಂದ ನಮಗೆ ಕಷ್ಟಗಳೇ ಜಾಸ್ತಿ ಅಲ್ವಾ, ನೀವು ಮಾಡಿದ್ದು ವ್ಯರ್ಥ ಅಲ್ವಾ. ಆದ್ದರಿಂದ ಫಸ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ವೀಕ್ ಬೇಕಾದ್ರೆ ಮಾಡ್ಬೋದು, ಪೀರಿಯಡ್ಸ್ ಎಲ್ಲ ಮುಗಿಸ್ಕೊಂಡು.
ಹಬ್ಬದ ಕೆಲಸ ಜಾಸ್ತಿ ಇರುತ್ತೆ, ಟೆನ್ಷನ್ ಜಾಸ್ತಿ ಇರುತ್ತೆ. ಈ ಟೈಮಲ್ಲಿ ನಾವು ಡೇಟ್ಗಿಂತ ಮುಂಚೆನೇ ಪೀರಿಯಡ್ಸ್ ಆಗಿಬಿಡ್ತೀವಿ. ಆದ್ದರಿಂದ ಆದಷ್ಟು ನೋಡ್ಕೊಳ್ಳಿ, ರಿಸ್ಕ್ ತೊಗೋಬೇಡಿ, ನೆಮ್ಮದಿಯಿಂದ ಖುಷಿ ಖುಷಿಯಾಗಿ ಹಬ್ಬನ ಆಚರಣೆ ಮಾಡಿ. ಇನ್ನು ಕೆಲವರು ಕ್ವೆಶನ್ ಕೇಳ್ತಿರ್ತಾರೆ, ಪ್ರೆಗ್ನೆಂಟ್ ಇರೋರು ಅಂದರೆ ಗರ್ಭಿಣಿ ಮಹಿಳೆಯರು ಹಬ್ಬನ ಆಚರಣೆ ಮಾಡ್ಬೋದಾ ಅಂತ. ಖಂಡಿತವಾಗ್ಲೂ ಆಚರಣೆ ಮಾಡ್ಬೋದು. ಆದರೆ ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳವರೆಗೂ ಆಚರಣೆ ಮಾಡ್ಬೋದು. ಐದು ತಿಂಗಳು ನಂತರ ಆರನೇ ತಿಂಗಳು, ಏಳನೇ ತಿಂಗಳು ಆ ಥರದ್ರಲ್ಲೆಲ್ಲ ಹಬ್ಬನ ಆಚರಣೆ ಮಾಡೋದಕ್ಕೆ ಹೋಗಬೇಡಿ. ಅದರಲ್ಲೂ ನಾವು ಮೂರು ತಿಂಗಳವರೆಗೂ ಪ್ರೆಗ್ನೆನ್ಸಿ ಟೈಮಲ್ಲಿ ಕೇರ್ಫುಲ್ಲಾಗಿರಬೇಕು ಅಂತಾರೆ. ನಿಮ್ಮ ಮನೇಲಿ ನಿಮ್ಗೆ ಹೆಲ್ಪ್ ಮಾಡೋರು ಇದ್ದರೆ ಅವ್ರ ಸಹಾಯ ತಗೊಂಡು ನೀವು ಜಾಸ್ತಿ ಕೆಲಸ ಮಾಡ್ದಿರಾ ಹಬ್ಬನ ಆಚರಣೆ ಮಾಡ್ಬೋದು. ರಿಸ್ಕ್ ತಗೋಬೇಡಿ, ನಿಮಗೆ ಆದರೆ ಹಬ್ಬನ ಆಚರಣೆ ಮಾಡಿ, ಇಲ್ಲಾಂದರೆ ನೆಕ್ಸ್ಟ್ ವರ್ಷ ಹಬ್ಬನ ಆಚರಣೆ ಮಾಡ್ಬೋದು. ಪ್ರೆಗ್ನೆಂಟ್ ಇರೋರು ತೆಂಗಿನಕಾಯಿ ಹೊಡಿಬಾರ್ದು ಅಂತ ಹೇಳ್ತಾರೆ. ನಿಮ್ಮ ಕೈಲಿ ಲಕ್ಷ್ಮಿ ಕೂರಿಸಿ ಗ್ರ್ಯಾಂಡಾಗಿ ಹಬ್ಬ ಮಾಡೋಕ್ಕಾಗಲಿಲ್ಲ ಅಂದರೂ ಸಿಂಪಲ್ಲಾಗಿ ಮನೇಲಿ ಲಕ್ಷ್ಮೀ ಪೂಜೆ ಮಾಡಿಕೊಂಡು ಹಬ್ಬನ ಆಚರಣೆ ಮಾಡ್ಬೋದು. ಇವತ್ತಿನ ಈ ವಿಡಿಯೋದಲ್ಲಿರೋ ಇನ್ಫಾರ್ಮೇಷನ್ ನಿಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮರೀದಿರ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ದಯವಿಟ್ಟು ಯಾರ್ಯಾರು ಮಾಡಬಾರ್ದು ಅಂತ ತಿಳಿಸಿದ್ದೀನೋ ಸೂತ್ಕ ಇರೋವಂಥವ್ರು ದಯವಿಟ್ಟು ಹಬ್ಬನ ಆಚರಣೆ ಮಾಡಬೇಡಿ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಹಬ್ಬನ ಆಚರಣೆ ಮಾಡ್ಬೋದು. ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you, thank you for watching.